ನಿಮ್ಮ ಅಮ್ಮನ್ ಬತ್ತಾಳೆ, ಕಲ್ದಿರಿದು ಅಳ್ಬೇಡ. ಯಾಕ ಅಳ್ಕುದ್ದು ಕಲ್ದಿರೋದು? ನಿಮ್ಮ ಅಮ್ಮನ್ ಬಂದ್ಬಿಡ್ತಾಳೆ.
ಓ ದೇವಣ್ಣ, ಎತ್ತ ಏನಣ್ಣ ಬೋರ್ ಫೋನ್ ನಂಬರ್ ಕೊಟ್ಟಿದ್ನಲ್ಲ, ಫೋನ್ ಮಾಡಿದ್ದೇನೋ, ಯಾವಾಗ ಬರ್ತಾರಂತೆ?
ಹ್ಞೂ ಮಾಡಿದ್ನಪ್ಪ, ಇನ್ನೂ ನಾಲ್ಕೈದು ದಿವಸ ಆತದಂತೆ.
ದೇವಣ್ಣ, ಇಷ್ಟು ಬಿರಿನ ದುಡ್ಡು ಅದು ಹಂಗೆ ಅಡ್ಜಸ್ಟ್ ಮಾಡಿದೆ ನೀನು?
ನಮ್ಮ ಅಳಿನ ದೊಡ್ಡಳಿನ ವಿಜಯಪ್ಪನ ಕೊಡ್ತಾನಪ್ಪ ದುಡ್ಡು ಬೋರಾಕಕ್ಕ.
ಓ, ಅದಕ್ಕೆ ನೀನು ಇಷ್ಟು ಫಾಸ್ಟ್ ಆಗಿರೋದು. ಸರಿ ಸರಿ, ಹಂಗಾದ್ರೆ.
ನೀನ್ಯಾಕ ನಿಮ್ಮ ಅಣ್ಣವ್ರ ತಟ್ಕೋ ಪೈಪುಗಳು ಕಿತ್ತಾಕ್ಬಿಟ್ಟಿದ್ಯಾ? ನಾನು ಒತ್ತಿನ ನೋಡಿದ್ನಿ, ಪೈಪುಗಳು ಇದ್ದಾಕ ರಾಜಪ್ಪ ನಿನ್ ಕಿತ್ತಾಕೋಣ ಇಲ್ಲ ಬೇರೆ ಯಾರನ್ನ ಕಿತ್ತಾಕಿದ್ರ ಅಂತ ನಂಗೇನೋ ಅನುಮಾನ ಬಂತಪ್ಪ.
ನಾನೇ ಕಿತ್ತಾಕಿದ್ದಣ್ಣ.
ಏ, ಹಂಗೆಲ್ಲ ಮಾಡ್ಕೊಡ್ತು ರಾಜಪ್ಪ. ಕೈಗೆ ಬಂದಿರೋ ಬೆಳೆ ಇವಾಗ ನೀನು ಸಡನ್ನಾಗಿ ನೀರು ನಿಲ್ಲಿಸ್ಬಿಟ್ರೆ ಆ ಬೆಳೆ ಏನಾಗ್ತದೆ? ಏನು ಇದ್ದಾಗೆ ಕೈ ಇರ್ತದ ಬೆಳೆ, ಮನುಷ್ಯನೇ ಇರೋಕತ್ತ ಇಲ್ಲ. ಹಂಗೆಲ್ಲ ಮಾಡ್ಕೊಡ್ ನೀನು, ತಪ್ಪು ನೀನು ಮಾಡ್ತಾ ಇರೋದು ರಾಜಪ್ಪ.
ಯಾವ ತಪ್ಪೋ ಯಾವ ಸರಿನೋ ಬಿಡೋಣ, ಇವಾಗ ಎತ್ತಣ ಓದ್ತಾ ಇರೋದು ನೀನು?
ಏನೂ ಇಲ್ಲ, ಸಂಗೀತಮ್ಮನವ್ರ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಪ್ಪ, ಅವರು ಎಸ್ಟೇಟ್ ಹತ್ರಕ್ಕ. ಅದೇ ಮಾವಿನ ಗಿಡಗಳು ಏನೋ ಕೊಡ್ತಾರಂತೆ, ಅದಕ್ಕೆ ಪ್ಯಾಟೆ ನಾನು ಮಂಡಿಗೆ ಹಾಕ್ತೀನಲ್ಲ ಹೂವು, ಅವರೇ ತಗೊಂತಾರೆ. ಅದಕ್ಕೆ ಹಸಿಕಾಯಿ ಇದ್ದಂಗೆ ತಗೊಂಬಿಟ್ಟು ನಾವೇ ಕಾವಲಿರ್ತೀರಿ ಅಂತಂದ್ರು. ಅದಕ್ಕೆ ಓದ್ತಾ ಇದ್ದೀನಿ ಸಂಗೀತಮ್ಮನ ಹತ್ರ ಮಾತಾಡೋಣ ಅಂತ.
ಎಷ್ಟು ಎಕರೆ ಇರ್ಬೋದಣ್ಣ?
ಏನೋ ಒಂದು ಮೂರುವರೆಯಿಂದ ನಾಲ್ಕು ಎಕರೆ ಬರ್ಬೋದು ಅಷ್ಟೇ.
ಇವಾಗ ಸಂಗೀತ ಮನೆಗೆ ಹೋಗ್ತಾ ಇದ್ದೀನಾ?
ಅದೆಲ್ಲ ಸರಿ ಬಿಡು, ನಾನು ಓದ್ತೀನಿ. ನೀನು ಪೈಪುಗಳು ಕಿತ್ತಾಕಿರೋದು ತಪ್ಪು ರಜಪ್ಪ. ನಾನು ದೊಡ್ಡವನಾಗಿ ಹೇಳ್ತಾ ಇದ್ದೀನಿ ನಿಂಕ, ನೀನು ಮಾಡ್ತಾ ಇರೋ ಕೆಲಸ ತಪ್ಪು. ಅಲ್ಲ ಅಪ್ಪನು, ನೀನು ಹುಡ್ತಾನೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ಸತ್ತೋಗ್ಬಿಟ್ರು. ಅದೇನೋ ಕಾಯಿಲೆ ಬಂದು ಅವಾಗೆಲ್ಲ ಬರ್ತಾಯಿತ್ತು ನೋಡಪ್ಪ, ಅದೇನೋ ಈ ಮಲೇರಿಯನೋ ಏನೋ ಪ್ಲೇಗೋ ಏನೋ ಬರ್ತಾಯಿತ್ತಪ್ಪ, ಅವಾಗ ಜಾಸ್ತಿ ಆಗೋಗಿತ್ತು ನಮ್ಮೂರಾಗ. ನಾನು ಕಂಡಂಗೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಸತ್ತೋದ್ರು. ನಿಮ್ಮ ಅಣ್ಣೇ ನಿನ್ನ ಹೆಗಲ ಮೇಲೆ ಹಾಕೊಂಡು ಸಾಕಿದ್ನು. ಇವತ್ತು ನಿಯತ್ತಿಲ್ದಿರೋ ಆತ್ಮಕ್ಕೆ ನೀನು ಮೋಸ ಮಾಡ್ತಾ ಇದೆಯಲ್ಲ, ಎಷ್ಟು ಮಾತ್ರ ಇರಬೇಕು ರಾಜಪ್ಪ? ಹಾಂ, ನೀನು ಮಾಡ್ತಾ ಇರೋದು ಸರಿನಾ?
ಉಗಿಯಣ ದ್ಯಾವಣ್ಣ, ಇನ್ನ ಉಗಿ. ಮಾನ ಮರ್ಯಾದೆ ಇಲ್ಲ ಅವನ್ಕ, ಮಾನ್ಗೆಟ್ಟವನ್ಕ ಉಗಿ ಇನ್ನ. ನಾನು ಹೇಳ್ತಾ ಇದ್ದೀನಿ, ಹಂಗೆ ಮಾಡಬೇಡ. ಕೈಗೆ ಬಂದಿರೋ ಬೆಳೆ, ಹಾ ಬೆಳೆ ಒಂದೇ, ಆ ಎಳೆ ಮಕ್ಕಳು ಒಂದೇ ಅಂತ ನನ್ನ ಮಾತು ಕಿವಿ ಮೇಲೆ ಹಾಕೊಂಡಿರೋ ಓಡಾಡ್ತಾವನ. ಅತ್ ನಿಂದ ಇತ್ತ ಇತ್ ನಿಂದ ಅತ್ತ ಈ ತೋಲ್ ಬೊಮ್ಮಿಗೆ ಓಡಾಡ್ತಾವಲ್ಲ ಹಂಗೆ.
ಪದ್ಮಮ್ಮ, ನೀನು ಕಲ್ದಿರಿಲ್ಲ, ನಾವು ಮಾತಾಡ್ತಾ ಇಲ್ಲ, ಕಲ್ದಿರಿರೋ. ನೋಡು ರಾಜಪ್ಪ, ನೀನು ಮಾಡ್ತಾ ಇರೋದು ತಪ್ಪು. ನಾನು ದೊಡ್ಡವನಾಗಿ ಹೇಳ್ತಾ ಇದ್ದೀನಿ. ಈ ಬೆಳೆಗೆ ಬಿಟ್ಬಿಡು ನೀರು, ಆಮೇಲೆ ಇನ್ನೊಂದು ಬೆಳಕ್ಕೆ ನಿನ್ನಿಷ್ಟ, ಏನೇನ ಮಾಡ್ಕ. ಬೆಳೆ ಕೈಗೆ ಬಂದದೆ, ಅದಕ್ಕೆ ನೀನು ಹಿಂಗೆ ಮಾಡಿದ್ರೆ ದೇವ್ರ ಮೆಚ್ಚಲ್ಲ ನೋಡು. ಜನಗಳು ಹೆಂಗೆಲ್ಲ ಒಕ್ಕಂಡ್ಲೆ ಬೆಳೆ ಮಕ್ಕ ನೋಡು. ಇದೆಲ್ಲ ಮಾಡ್ತಾ ಇರೋದು ಸರಿ ಇಲ್ಲ ರಾಜಪ್ಪ ನೀನು.
ಅಲ್ಲ ದೇವಣ್ಣ, ನಮ್ಮ ಅಣ್ಣ ಮಾಡಿದ ಕೆಲಸ ಇವತ್ತು ನಾನು ಸಂಗೀತ ದೂರ ದೂರ ಆಗೋಗಿದ್ದೀರಿ. ಅವತ್ತು ನಮ್ಮ ಅಣ್ಣೊಬ್ಬನ ಬಾಯಿ ಮುಚ್ಕೊಂಡು ಇದ್ದಿದ್ರೆ ಇವತ್ತು ನಂಗೆ ಯಾಕಣ್ಣ ಈ ಪರಿಸ್ಥಿತಿ ಬರುತ್ತೋ?
ಏನು ಮಾತಾಡ್ತೀಯಪ್ಪ ರಾಜಪ್ಪ? ಹಾಂ, ನಿಮ್ಮ ಅಣ್ಣೇನೋ ಹೇಳ್ಕೊಟ್ನು, ನಿನ್ನ ಬುದ್ಧಿ ಎತ್ತೋಗಿತ್ತಪ್ಪ, ನಿನ್ನ ಬುದ್ಧಿ ಎತ್ತೋಗಿತ್ತು. ನೀನೇನು ಎಳೆ ಮಗುನಾ? ಹಾಂ, ಎಳೆ ಮಗುನೇನಪ್ಪ? ನಿಂಗೇನು ಯೋಚನೆ ಮಾಡೋ ಶಕ್ತಿ ಇಲ್ಲ? ಇಲ್ಲಣ್ಣ ಆಗಲ್ಲ, ಮಗು ನಮ್ಮ ಜೊತೆಗೆ ಇರ್ತಾನೆ ಅಂತ ಹೇಳಕತ್ತಾರಿಲ್ಲ ನೀನು, ನಿಂಗೇನು ಬಾಯಿ ಇಲ್ಲ?
ಉಗಿ ಇನ್ನ ಉಗಿ ಅವನ್ಕ ಎಷ್ಟು ಉಗಿದ್ರು ಅಷ್ಟೇ. ಮಾ ಮೂರು ಬಿಟ್ಟು ನೂರಕ್ಕೆ ದೊಡ್ಡವನ ನನಗೆ ಮಾನ ಮರ್ಯಾದೆ ಬಿಟ್ಟು ಕೂತವನ ಅವನು. ಉಗಿ ದಾವಣ್ಣ, ಇನ್ನ ಉಗಿ. ಆ ಯಪ್ಪನ ಹೇಳ್ಬಿಟ್ನಂತೆ, ಈ ಅಪ್ಪನ ಕೇಳ್ಬಿಟ್ನಂತೆ. ಎತ್ತೋಗಿತ್ತು ಬುದ್ಧಿ ಈ ಅಪ್ಪನ್ಕ? ಹಾ ಎತ್ತೋಗಿತ್ತೇಳ?
ಅವತ್ತು ನಿಮ್ಮ ಅಣ್ಣ ಹೇಳ್ದಾಗ, ಇಲ್ಲಣ್ಣ ಆಗಲ್ಲಣ್ಣ, ನಾನು ಎಂಟು ಸಂತೋಷವಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕಂದ್ರೆ ಆ ಮಗು ನಮ್ಮ ಜೊತೆಗೆ ಇರಬೇಕು ಅಂತ ಹೇಳಿದಿದ್ರೆ ಮುಗಿತಾ ಇತ್ತು. ಆ ಅಪ್ಪನ ಹೇಳದ್ನಂತೆ ನೀನು ಕೇಳ್ಬಿಟ್ಟಂತೆ, ಇವಾಗ ಅದಕ್ಕೆ ತೋಟಕ್ಕೆ ನೀರು ಬಿಡಲ್ಲಂತೆ. ಹಾಂ, ಏನು ಬುದ್ಧಿ ಕಲ್ತಿದ್ಯಾ ದ್ಯಾ ರಾಜಪ್ಪ? ಏನಾನ ಒಂದು ಕೆಲಸ ಮಾಡಿದ್ರೆ ನಾಲ್ಕು ಜನ ಮೆಚ್ಚಬೇಕು, ಹಂಗೆ ಮಾಡು. ಯಾಕ ಹಿಂಗೆ ಮಾಡ್ತಾ ಇದೀಯ ನೀನು? ನಾನು ಏನೋ ಅನ್ಕೊಂಡಿದ್ದೀನಿ ನಿನ್ನ.
ಇವಾಗ ಅನಿಸ್ತದೆ ನಾವು ನಾನು ಅವತ್ತು ನಮ್ಮ ಅಣ್ಣ ಮಾತು ಕೇಳಬಾರ್ದಾಗಿತ್ತು ಅಂತ. ನಮ್ಮ ಅಣ್ಣ ಮಾತು ಕೇಳಿದಕ್ಕೆ ತಾನೇ ಸಂಗೀತ ಇವಾಗ ನನ್ನ ಮಗನೂ ನನ್ನಿಂದ ದೂರ ಆಗಿದ್ದು.
ಆಯಪ್ಪನೇನೋ ದೊಡ್ಡವನು ಹೇಳಿದ್ನು ನನ್ನ ತಮ್ಮನ ಚೆನ್ನಾಗಿರ್ಲಿ ಅಂತ, ನೀನು ಅದನ್ನೇ ದೊಡ್ಡದು ಮಾಡ್ಕೊಂಡು ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂಡು ಇವಾಗ ಆಯಪ್ಪನ ಮೇಲೆ ನಿಷ್ಠುರ ಮಾಡ್ತಾ ಇದೀಯಾ? ಹೇಳ್ಬೇಕಾಗಿತ್ತು ಹಿಂಗಲ್ಲಣ್ಣ ಹಂಗೆ ಅಂತ. ಹಾಂ, ಹೇಳಿದಿದ್ರೆ ಆತ್ಮ ಅರ್ಥ ಮಾಡ್ಕೊತ ಇದ್ನು.
ಆಗ ಆಗ ನಿಮ್ಮ ಅಮ್ಮನ್ ಬಂದ್ರು ನೋಡು.
ಇದ್ಯಾಕಮ್ಮ ರೇಣುಕಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹಾಂ,
ಏನೋ ಹೋಗಪ್ಪ ದೇವಪ್ಪ, ನಮ್ಮ ಹಣೆ ಬರೋನೇ ಚೆನ್ನಾಗಿಲ್ಲ, ಏನ್ ಮಾಡೋದು?
ಅಲ್ಲ ಏನಾಯ್ತಮ್ಮ, ಯಾಕೆ ಹಿಂಗೆ ಹೇಳ್ತಾ ಇರೋದು ನೀನು?
ಅಲ್ಲಪ್ಪ, ನಮ್ಮ ರಾಜನ ನಮ್ಮ ತಾಟ್ಕ ಬರೋದು ನೀರು ಪೈಪ್ಗಳೆಲ್ಲ ಕಿತ್ತು ಪಕ್ಕಕ್ಕೆ ಬಿಚ್ಚಾಕವನಪ್ಪ. ಏನೋ ಬೆಳೆ ಚೆನ್ನಾಗಿತ್ತು. ಸಂಗೀತ ಅವ್ರ ಮನೆಗೆ ಹೋಗಿದ್ದೆ, ನೀನೇ ಹೇಳಮ್ಮ ನಿಮ್ಮ ಯಜಮಾನ್ ಕೇಳ್ತಾನೆ ಅಂತ. ಅವಳು ಬಿಲ್ಕುಲ್ ಆಗಲ್ಲ, ನನಗೆ ನಿಮ್ಮ ಸಂಬಂಧನೇ ಬೇಡ ಅಂತ ಅಂದ್ಬಿಟ್ಲು.
ಏ ಅಳ್ಬೇಡ ಕಲ್ದಿರಿರೇ ಪುಟ್ಟಿ, ಅಳ್ಬೇಡ ಸುಮ್ಮನೆ. ಯಾಕೆ ಅಳ್ತಾ ಇರೋದ? ಹಾ?
ಅಳ್ಬೇಡ ಸುಮ್ಮನೆರಮ್ಮ ರೇಣುಕಮ್ಮ, ಅಳ್ಬೇಡ ಸುಮ್ಮನೆರು. ನೋಡು ಆ ಮಗುನೂ ಅಳ್ತಾ ಇದೆ ನಿನ್ನ ನೋಡಿ. ಸುಮ್ಮನೆ ಅಳ್ಬೇಡ. ನೋಡು ರಾಜಪ್ಪ, ನೀನು ಮಾಡ್ತಾ ಇರೋದು ಸರಿ ಇಲ್ಲ. ಇವಾಗ ಹೋಗಿ ಫಸ್ಟು ತೋಟಕ್ಕೆ ನೀರು ಹಾಯಿಸ್ಬಿಟ್ಪ ಹೋಗು. ನೀನು ಮಾಡ್ತಾ ಇರೋದು ಸರಿ ಇಲ್ಲ.
ಅದು ಹಂಗಲ್ಲ ದೇವಣ್ಣ, ನಮ್ಮ ಅಣ್ಣ ಮಾಡಿದ್ ಸರಿನಾ? ನಮ್ಮ ಅಣ್ಣಿಂದನೇ ತಾನೇ ನನ್ನ ಜೀವನ ಹಾಳಾಗಿದ್ವಾ?
ನಾನು ಆವಾಗೇನೆ ಹೇಳಿದ್ದೀನಿ, ನಿಮ್ಮ ಅಣ್ಣ ಹೇಳ್ಕೊಟ್ಟು ತಾನೆ. ನಿನ್ನ ಬುದ್ಧಿ ಎತ್ತೋಗಿತ್ತು, ನಿನ್ನ ಬುದ್ಧಿ ಎತ್ತೋಗಿತ್ತಪ್ಪ. ನಿಮ್ಮ ಅಣ್ಣ ಹೇಳ್ಕೊಡುವಾಗ ನೀನೇನು ಎಳೆ ಮಗುನ, ನಿಂಗೇನು ಆಲೋಚನೆ ಮಾಡೋ ಶಕ್ತಿ ಇಲ್ಲ. ಅದೇನು ಬುದ್ಧಿ ಇದು ಮಾತಾಡ್ತಾ ಇದೀಯಪ್ಪ. ಅಯ್ಯ ಒಳ್ಳೆ ಹುಡುಗನ್ ನೀನು, ಹೋಗು.
ಕೌ ಅವಳೇನಂದ್ಲು? ದರ್ಗಿಲ್ದ ಗಂಧರ್ವ ಕನ್ಯೆ ಅವಳು. ಏನಂದ್ಲು ಅವಳು? ಏನಂತಾಳಮ್ಮ, ದುಡ್ಡು ಕಸ್ಬೇಕಾರೆ ಈಸ್ಕೊಂಡೋಗ್ರಿ, ನಮ್ಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ, ನಮ್ಮನೆ ಬಾಕ್ಲಿಗೆ ಇನ್ನೊಂದ್ಸತಿ ಬರಬೇಡ್ರಿ ಅಂತಂದ್ಲು. ಅದಕ್ಕೆ ನಾನು ಎದ್ದು ಬಂದ್ಬಿಟ್ನಮ್ಮ. ಆ ಮಾತ್ನಲ್ಲಿ ನಿಂತವನಲ್ಲ ಅವನ, ಹೋಗ ಅವ್ನು ಕೇಳು, ಮಾನ ಮರ್ಯಾದೆ ಬಿಟ್ಟನು. ಎದ್ರು ಅವಳ್ದೆ ಜ್ಞಾನ, ಕುಂತ್ರು ಅವಳ್ದೆ ಜ್ಞಾನ. ಸಂಗೀತ ಸಂಗೀತ ಅಂತ ಏನು ಪ್ರಪಂಚದಾಗ ಇನ್ಯಾರನ ಅವರೋ ಇಲ್ಲ ಅವಳಂಗೆ ಸುರುಸುಂದ್ರ ಹಂಗೆ ಅವಳು. ಆಹಾ, ಏನು ಆಟ ಆಡ್ತಾನೋ ಇವನು.
ನಡಿಯಪ್ಪ ರಾಜಪ್ಪ ನಡಿ, ನಾನು ಬರ್ತೀನಿ ನಡಿ. ಇಬ್ರು ಹೋಗಿ ಅಪ್ಪ ಇಬ್ರು ಜೋಡಿಸಿ ತೋಟಕ್ಕೆ ನೀರು ಬಿಡ ನಡಿಯಪ್ಪ. ಏನು ಬಿಸಿಲು ಅದು ಅಗಸ್ತಾ ಐತೆ, ನಾವೇ ಮನುಷ್ಯರು ಇರೋಕ್ಕಾಗ್ತಾ ಇಲ್ಲ. ನಡಿ ಹೋಗೋಣ. ನಿನ್ನಾಗ ತಪ್ಪಿಕೊಂಡು ಆಯಪ್ಪನ ಯಾಕೆ ನಿಷ್ಠೂರ ಮಾಡ್ತೀಯಾ? ಎಲ್ಲ ನಿಂದೇ ತಪ್ಪು. ಸಂಗೀತನ ಮದುವೆ ಆಗೋವಾಗ ಅಯ್ಯಪ್ಪನ ಕೇಳ್ಬಿಟ್ಟೆ ನಿನ್ನ ಮದುವೆ ಅದ? ಹಾಂ, ಅಯ್ಯಪ್ಪನ ಕೇಳ್ಬಿಟ್ಟು ನಿನ್ನ ಮದುವೆ ಅದ? ಇಲ್ಲಲ್ಲ, ನೀನು ಇಷ್ಟ ಬಿದ್ದು ನೀನು ಮದುವೆ ಮಾಡ್ಕೊಂಬಂದೆ. ಆಯಪ್ಪನ ಏನೋ ಹೇಳಿದ್ನು ಅಂತ ಆಯಪ್ಪನ ಮಾತುಗಳು ಯಾಕೆ ಕೇಳ್ದೆ ನೀನು? ಅವತ್ತು ಹೇಳ್ಬೇಕಾಗಿತ್ತು ನಿಮ್ಮ ಅಣ್ಣಕ, ನನ್ನ ಸಂಸಾರನ ಇದು ನನ್ನ ಇಷ್ಟ ಅಂತ. ಅಯ್ಯಪ್ಪನ ಪಾಡ್ಕ ಅಯ್ಯಪ್ಪನ ಇರೋನು. ನೀನು ಯಾವಾಗ ಹೇಳಿದ ಕೆಲವು ಹೋಗ್ಬಿಟ್ಟು ಅವಾಗ ಅಯ್ಯಪ್ಪ ನಿನ್ನ ಜಾಸ್ತಿ ಮಾಡಿದ್ನು. ನೀನು ಒಬ್ಬನ ಕರೆಕ್ಟಾಗಿದ್ದಿದ್ರೆ ಇವತ್ತು ನಿಂಗೆ ಯಾಕೆ ಈ ಪರಿಸ್ಥಿತಿ ಬರುತ್ತಾ? ನಡಿ ನಡಿ ಹೋಗೋಣ. ರೇಣುಕಮ್ಮ ಹೋಗಮ್ಮ ಮನೆಗ, ಏನು ಬೇಜಾರು ಮಾಡ್ಕೊಂಬೇಡ ಹೋಗು. ನಾವು ಆ ತೋಟದ ಹತ್ರಕ್ಕೆ ಹೋಗಿ ಇಬ್ರು ನೀರು ಕಟ್ತೀರಿ ಹೋಗು, ಏನು ಬೇಜಾರು ಮಾಡ್ಕೊಂಬೇಡ ಹೋಗು.
ಸರಿನಾ ದೇವಣ್ಣ, ಆಯ್ತು.
ನಡಿಯಪ್ಪ ನಡಿಯ.
ಲೇ ಪದ್ಯ, ತೊಟ್ಲ ಯಾವಾಗ ತಕೊಡ್ತೀಯ ಗಾಜಿಂದು?
ಅಯ್ಯ, ನೀನ್ ಬ್ಯಾಕ್ ಮಣ್ಣಾಕ ಹೋಗಲೇ ಹೋಗ. ತೊಟ್ಲು ಇಲ್ಲ ಬಟ್ಲು ಇಲ್ಲ, ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರೆ ಇವ್ನು ತೊಟ್ಲಂತ ಏನು ಎಳೆ ಮಗು ನೀನು ತೊಟ್ಲಾಗಿ ತೂಕಕ್ಕ?
ಬಿಡ್ತೀನಿ ನೋಡ್ಕ ಈ ಕಡೆಯಿಂದ. ಎಷ್ಟು ಮಾತಾಡ್ತಾಳ ಇವಳು.
ಲೈ, ಬಾಯ್ ಮುಚ್ಕೊಂಡು ಬಿತ್ತೀರಾ, ಬಿಡ್ತಾನಂತೆ ಬಿಡ್ತಾನೆ.
ಲೇ ಪುಟ್ಗ್ಯಾ, ಇಂದಳ ಲಾಲಿಪಾಪ್ಗಳು ನಿಂಕಂತ ತಗೊಂಬಂದಿದ್ದೀನಿ, ತಿನ್ನ.
ಏಯ್, ಲಾಲಿಪಾಪ್ ತಿನ್ನಕ್ ನಾ ಚಿಕ್ಕ ಮಗುನ? ಎಕಡೆ ಹೋಗತ್ತ ನೀನು? ನಂಗೇನ್ ಬೇಕಾಗಿಲ್ಲ.
ಲೇ ತಿನ್ನ ಲೇ, ನಿನ್ನ ಚಿಕ್ಕ ಮಗು, ತಿನ್ನು ತಿನ್ನು.
ಓಹೋ, ಎಲೆಕ್ಷನ್ ಅದೆಷ್ಟು ದುಡ್ಡು ದುಡ್ಡು ಬಂತು ಪಟೇಲಪ್ಪ ನಿಂಕ? ಆ?
ಯಾಕಮ್ಮ ಓಟಾಕಕ್ಕೆ ಹೋಗಿಲ್ಲ?
ಅಯ್ಯೋ, ಇಲ್ಲಿಲ್ಲಪ್ಪ ನಮ್ದು ಓಟು, ನಮ್ಮೂರಾಗಿರೋದು. ಯಾರು ಹೋಗೋದು ಹೋಗು, ಅದೊಂದು ಕಾಸಿಗೆ ವೇಸ್ಟು.
ಫ್ರೀ ಬಸ್ಸಲ್ಲೇನಮ್ಮ, ಹೋಗ್ಬಿಟ್ಟು ಬರೋ ತಾನೇ?
ಇಲ್ಲ, ಹೋಗಿಲ್ಲಪ್ಪ. ನೀವೆಲ್ಲ ಹಾಕ್ಬಿಟ್ಟು ಬಂದ್ರಾ?
ಹ್ಞೂ ಹ್ಞೂ ಹಾಕ್ಬಿಟ್ಟು ಬಂದ್ರಮ್ಮ. ಇಂದಳ ಪುಟ್ಗ್ಯಾ, ತಿನ್ನ.
ಎಲ್ಲ ಹಾಕೊಂಡು ಕೊಡು, ತಂದ್ಬಿಟ್ಟಿದ್ಯಲ್ಲ, ನೀನ್ ತಿನ್ ತಿನ್ ಕೊಡಿತಾ.
ಒಲಿ ದೂರಾಂತರ ಈ ನನ್ನ ಮಗನ್ಕ ಶಿಳ್ಳೆ ಕೆತ್ಗನ್ಕ. ಅವು ಅವ್ನು ಬೈಬೇಡ ಕದಿರಮ್ಮ ಪಾಪ, ಅವನ್ಕೇನೋ ಇವಾಗ ಟೈಮ್ ಸರಿ ಇಲ್ಲ, ಅದಕ್ಕೆ ಅವ್ನು ಹಂಗೆ ಆಡ್ತಾವನೆ. ಅದೆಷ್ಟು ದೇವ್ರಿಗೆ ಹೊರ ಬಿತ್ತಿಲ್ಲ, ಯಾವಾಗ ನೋಡು ಅವ್ನು ಬೈತಾನೆ ಇರ್ತೀಯ ನೀನು. ಅಯ್ಯೋ ಭಗವಂತ, ಈ ಕಪ್ಪಲ್ನಾಕ ನೀರಕ್ಕೆ ಅದೆಷ್ಟು ದೇವ್ರಿಗೆ ಹೊರ ಬಿದ್ದಿದ್ಯೋ, ಅದೆಷ್ಟು ದಿನ ಉಪವಾಸ ಇದೆಯೋ, ಇದೇ ಆಗೋಯ್ತು ನಿನ್ ಕತೆ ಎಲ್ಲ ನನ್ನ ಕರ್ಮ.
ಪದ್ಮಾವತಿ, ನೀನು ಹ್ಞೂ ಅಂತಂದರೆ ಕಾರ್ ಗೀರ್ ಮಾಡ್ಕೊಡ್ತೀನಿ ನೋಡು, ಹೋಗಿ ಓಟ್ ಹಾಕ್ಬಿಟ್ಟು ಬಂದ್ಬಿಡಿಯಾ.
ಯಾಕ ನಮ್ದೇ ಕಾರಿಲ್ಲ, ನೀನೇನು ಕಾರ್ ಮಾಡಿ ನಮ್ಮನ್ ಕಳ್ಸೋದು?
ಒಬ್ಬ ರೋಡ್ ಎಷ್ಟು ಮುಖ್ಯ ಅನ್ನೋದು ನಿಮ್ಗೆ ಅಂತ ಹೇಳಿದ್ವ, ಹೋಗಿ ಓಟ್ ಹಾಕ್ಬಿಟ್ಟು ಬಾ.
ಅಯ್ಯೋ, ನಾವೆಲ್ಲಿ ಹೋಗಿಲ್ಲ ಹೋಗಪ್ಪ, ನಾವೆಲ್ಲೂ ಹೋಗಿಲ್ಲ. ಹೋಗು, ಅದೇನೋ ಕೆಲಸ ನೋಡೋಕೆ ಹೋಗಿ. ನಮ್ ಗುಂಡ್ರಾದಮ್ಮನ್ ಬಂದವಳೇನಾ?
ಇಲ್ಲ, ಬಂದಿಲ್ಲ ಯಮುನು, ಅಲ್ಲೇ ಬೆಂಗಳೂರಾಗೆ ಸೆಟ್ಲ್ ಆಗ್ಬಿಡ್ತಾವಳೆ. ಏನೋ ಬರಂಗೆ ಕಾಣೆ ಈ ಊರ್ಕ.
ಕೇಳ್ಬೇಕಾಗಿತ್ತು ಫೋನ್ ಮಾಡಿ, ಯಾಕೆ ಬರಲ್ಲ ಅಂತ.
ನಾನೇನು ಕೇಳಿಲ್ಲಮ್ಮ.